Hi friends, welcome to my channel. Bigg Boss promo ವಿಡಿಯೋದಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರಕ್ಷಿತನಿಗೆ ಎಲ್ಲ ಕುತ್ಕೊಂಡಾಗ ಕೇಳ್ತಾ ಇರ್ತಾರೆ. ಗಿಲ್ಲಿ ಕೇಳ್ತಾ ಇರ್ತಾನೆ, ಯಾಕೆ ನೀನಿನ್ನೂ ಮದುವೆ ಆಗಿಲ್ಲ ಅಂತ ಹೇಳಿದಾಗ ರಕ್ಷಿತಾ ಹೇಳ್ತಾ ಇರ್ತಾಳೆ, ನನಗೆ ನನ್ನ ಹಾಗೆ ಇರೋ ಹುಡುಗ ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿದಾಗ, ಹೌದಾ, ಯಾವ ರೀತಿ ಇರಬೇಕು ಹುಡುಗ? ನನಗೆ ಹಳ್ಳಿ ಹುಡುಗ ಇರಬೇಕು, ಅವ್ರಿಗೆ ತೋಟ ಇರಬೇಕು, ಅವರು ಫಾರ್ಮಿಂಗ್ ಮಾಡಬೇಕು, ನನಗೆ ಇರಬೇಕು, ನಾನು ಬ್ಲಾಗಿಂಗ್ ಮಾಡಿದ್ರೆ ಇಡೀ ದಿನ ಶೂಟ್ ಮಾಡಿಕೊಂಡು ಇರ್ಬೋದಲ್ವಾ? ಆಗ ಇನ್ನೊಬ್ಬರು ಕೇಳ್ತಾ ಇರ್ತಾರೆ, ಹಾಗಾದರೆ ನೀನು ರೈತನ ಮದುವೆ ಆಗಬೇಕಲ್ವಾ ಅಂದಾಗ ಈ ಕಡೆ ರಕ್ಷಿತಾ ಹೇಳ್ತಾಳೆ, ಹೌದು, ನಮ್ಮಪ್ಪ ಅಮ್ಮ ಇದ್ದಾರಲ್ವಾ, ಅವರು ಯಾರೂ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ನಾನೇ ಫಸ್ಟು ನಮ್ಮ ಫ್ಯಾಮಿಲಿಯಲ್ಲಿ ನಾನೇ ಫಸ್ಟು ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ದು. ಆಮೇಲೆ ಮುಂದೆ ನಾನು ಇದೇ ಲೈಫನ್ನು ಮುಂದುವರಿಬೇಕಲ್ವಾ, ವ್ಲಾಗಿಂಗ್ ಮಾಡ್ತಾ ಇರಬೇಕು, ಹಾಗೆ ನನಗೆ ಸಪೋರ್ಟ್ ಮಾಡೋ ಅಂಥವ್ರು ಇರಬೇಕು, ಸಪೋರ್ಟ್ ಮಾಡೋ ಅಂಥವ್ರು ಸಿಕ್ಕಿದ್ರೆ ಮದುವೆ ಆಗ್ತೀನಿ ಅಂತ ಹೇಳಿದಾಗ ಇನ್ನೊಬ್ಬ ಕೇಳ್ತಾನೆ, ಅಕಸ್ಮಾತು ನೀನು ಮದುವೆ ಆದಮೇಲೆ ಅವ್ರು ಬೇಡ ಅಂದರೆ ಅಂತ ಕೇಳಿದ್ದಕ್ಕೆ, ಅವರಿಗೆ ಬೇಡ ಅಂದರೆ ಅವರು ಮಾಡೋದು ಬೇಡ, ಆದರೆ ನಾನಂತೂ ಮಾಡ್ತಾಯಿರ್ತೀನಿ ಅಂತ ಹೇಳಿದಾಗ, ಹಾಗಾದರೆ ಅವ್ರು ಬೇಡ ಅಂದರೂ ನೀನು ಮಾಡ್ತೀಯಾ, ಮತ್ತು ಏನು ಮಾಡ್ತೀಯಾ ಒಪ್ಕೊಳ್ಳಲ್ಲ ಅಂದರೆ? ಒಪ್ಕೊಳ್ಳಲ್ಲ ಅಂದರೆ ಹೇಗೆ, ಮಾಡ್ತೀನಿ ನಾನು, ಇಷ್ಟ ಇದ್ದರೆ ಇರಲಿ, ಇಲ್ಲ ಬಿಟ್ಟು ಹೋಗ್ತಾ ಇರಲಿ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಅವಳಿಗೆ ಕಾಮಿಡಿ ಮಾಡ್ತಾರೆ. ಬಿಟ್ಟು ಹೋಗಲಿ ಅಂದರೆ ಏನರ್ಥ ಅಂದರೆ ಅವನನ್ನೇ ಬಿಟ್ಬಿಡ್ತೀಯಾ, ಓ ಇದು ವ್ಲಾಗ್ ಮಾಡೋಕ್ಕೋಸ್ಕರ ಅವನನ್ನೇ ಬಿಡ್ತೀಯ ಅಂತ ಹೇಳಿ ಇಲ್ಲಿ ಹಾಡ್ಕೊತಾ ಇರ್ತಾರೆ. ಇದು ಯೂಟ್ಯೂಬು ಬಿಗ್ ಬಾಸ್ ಪ್ರಮೋ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.